ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸ್ವಿಫ್ಟ್ ಕಳ್ಸ್ಕೊಟ್ಟಿದ್ರಲ್ಲ ಒಂದು?
ಹ್ಞೂ ಅಣ್ಣ, ಸ್ವಿಫ್ಟ್ ಕಳಿಸ್ಕೊಟ್ಟಿದ್ದೀನಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಅಣ್ಣ, 2012ರ ಮಾಡಲು ಅಣ್ಣ.
12 ಮಾಡಲು.
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಅಣ್ಣ, ಆರನೇ ಓನರ್ಲಿ ಐತೆ ಅಣ್ಣ.
ಆರು ಓನರ್ ಆಗಿದ್ದಾರೆ.
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆಯಾ?
ಹಾಂ, FC insurance ಎಲ್ಲ ರನ್ನಿಂಗ್ ಐತೆ ಅಣ್ಣ.
ರನ್ನಿಂಗ್ ಇದೆ.
ಹ್ಞೂ ಅಣ್ಣ.
ಟೈರ್ ಕಂಡೀಷನ್?
ಟೈರೆಲ್ಲ ಚೆನ್ನಾಗೈತೆ ಅಣ್ಣ.
ಟೈರ್ ಎಲ್ಲ ಚೆನ್ನಾಗಿದೆ.
ಟೈರ್ ಹಾಂ, 70% ಟೈರ್ ಐತೆ ಅಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಅಣ್ಣ, ಫುಲ್ ಕ್ಯಾಶಲ್ಲಿ ಐತೆ ಅಣ್ಣ.
ಲೋನ್ ಯಾವುದಿಲ್ಲ?
ಹಾಂ.
ಸ್ವಿಫ್ಟಲ್ಲಿ ಯಾವುದೋ ವಿಡಿಯೋನೇ ಯಾವುದು?
ಸ್ವಿಫ್ಟಲ್ಲಿ ZI top end ಮಾಡಲು ಅಣ್ಣ ಇದು.
GD top end, ABS ಎಲ್ಲ ಬರುತ್ತಲ್ಲ?
ಹ್ಞೂ ಅಣ್ಣ, AC, power steering, power window, AC, music system ಎಲ್ಲ ಐತೆ ಅಣ್ಣ, ಪವರ್ ವಿಂಡೋ.
system. ಬ್ಯಾಕ್ ವೈಫರು.
ಹ್ಞೂ, ವೈಫರ್ ಎಲ್ಲ ಬರ್ತವೆ ಅಣ್ಣ.
ಎಲ್ಲ ಕೊಡುತ್ತೆ.
ಹ್ಞೂ ಅಣ್ಣ.
ಮೈಲೇಜ್ 20 ಬರುತ್ತಲ್ಲ ಇದು ಗಾಡಿ?
ಹಾಂ, 20 ಅಬೌವ್ ಬರ್ತೈತೆ ಅಣ್ಣ.
20 ಅಬೌವ್ ಕೊಡುತ್ತೆ.
ಹ್ಞೂ ಅಣ್ಣ.
ಅದು ಡೆಂಟು ಸ್ಕ್ರಾಚಸ್ ಯಾವುದಿಲ್ಲ ಅಲ್ಲ?
ಏನಿಲ್ಲ, ವೀಲ್ ಕ್ಯಾಪ್ ಐತೆ ಅಣ್ಣ, ಬ್ಯಾಕ್ದು ರೂಫಿಂಗ್ ಐತೆ ಅಣ್ಣ.
ಹ್ಞೂ.
ಆಮೇಲೆ ರೈನ್ ಗಾರ್ಡ್ ಐತೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇದು 85,000 ಹೊಡೀತೆ ಅಣ್ಣ.
85,000 ಹೊಡೆಯುತ್ತೆ.
ಹ್ಞೂ ಅಣ್ಣ.
ಇವಾಗ ಗಾಡಿ ಎಲ್ಲ ಐತೆ ಲೊಕೇಶನ್ ಇದು?
ಅಣ್ಣ, ಮೈಸೂರು ಹೆಬ್ಬಾಳಲ್ಲಿ ಐತೆ ಅಣ್ಣ.
ಮೈಸೂರು ಹೆಬ್ಬಾಳ್.
ಹ್ಞೂ ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಣ್ಣ, ಇದಕ್ಕೆ 3.25 ಹೇಳ್ತೀನಿ ಅಣ್ಣ.
3.25.
ಹಾಂ, ನಿಮ್ಮ ಚಾನೆಲ್ನ Vehicles Dealer ಚಾನಲಿಂದ ಬಂದರೆ ಅಣ್ಣ, 3.15, 3.20ಕ್ಕೆ ಕೊಡ್ತೀನಿ ಅಣ್ಣ.
3.15, 3.20 ಫೈನಲ್ ಆಗುತ್ತೆ.
ಫೈನಲ್ ಮಾಡಿಕೊಡ್ತೀನಿ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ ಇದು?
ಅಣ್ಣ, 85,000 ಹೊಡೀತೆ ಅಣ್ಣ.
85,000 ಹೊಡೆಯುತ್ತೆ.
ಹ್ಞೂ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹ್ಞೂ, ಚೆನ್ನಾಗೈತೆ ಅಣ್ಣ, ಎಲ್ಲ ಚೆನ್ನಾಗೈತೆ ಅಣ್ಣ.
ಟೈರ್ಸ್ ಮ್ಯಾಗ್ವೀಲ್ ಬರುತ್ತಲ್ಲ ಇದು?
ಹ್ಞೂ ಅಣ್ಣ, ಮ್ಯಾಗ್ ಐತೆ ಅಣ್ಣ.
ಮ್ಯಾಗ್ವೀಲ್ ಬರುತ್ತೆ.
ಹ್ಞೂ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸಿಸ್ಟಮ್ ಗಿಸ್ಟಮ್ ಸೀಟ್ ಕವರ್ ಎಲ್ಲ, ಫ್ಲೋರಿಂಗ್ ಮ್ಯಾಟ್ ಎಲ್ಲ ಐತೆ ಅಣ್ಣ.
ಡೋರ್ ವೈಸರ್ ಎಲ್ಲ ಹಾಕ್ಸಿದ್ರ?
ಹಾಂ, ಡೋರು ಇದು ವೈಫರ್ ಎಲ್ಲ.
ಜಿಡಿಐನಾ?
ಜಿಡ್ಡೆ ಟಾಪ್ ಎಂಡ್ ಮಾಡಿದ್ರೆ ಜಿಡ್ಡೆ ಅಣ್ಣ.
ಮೈಸೂರು ಹೆಬ್ಬಾಳ ಲೊಕೇಶನ್?
ಹ್ಞೂ ಅಣ್ಣ.
ಮೈಸೂರು ಹೆಬ್ಬಾಳ. ಫೈನಲ್ ಒಂದು 3.15, 3.20ಕ್ಕೆ ಆಗುತ್ತೆ.
ಹ್ಞೂ ಅಣ್ಣ, ಹ್ಞೂ ಅಷ್ಟಕ್ಕೆ ಮಾಡ್ತೀನಿ.
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ?
ಯಾವುದೂ ಇಲ್ಲ ಅಣ್ಣ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತಣ್ಣ.
Thank you.
ಹಾಂ.